ಪ್ರೀತಿಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ನಾಳೆ ನಡೀತಕ್ಕಂಥ ಕನ್ನಡ ರೇಷ್ಮೆ ನಾಡ ಕನ್ನಡ ಹಬ್ಬ ಒಂದು ವಿಚಾರವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮಂಜು ಕರೆದಿದ್ದೀನಿ. ತಮ್ಮೆಲ್ಲರೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ, ನಾಳೆ ನಡೀತಾ ಇರ್ತಕ್ಕಂಥ ರೇಷ್ಮೆ ನಾಡ ಕನ್ನಡ ಹಬ್ಬ, ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಿರಿಯ ಮುತ್ಸದಿಗಳು, ನಮ್ಮ ರಾಮನಗರ ಜಿಲ್ಲೆಯ ಹಿರಿಯ ಧುರೀಣರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಮಾರ್ಗದರ್ಶಕರಾದಂಥ ಸಿ ಎಂ ಲಿಂಗಪ್ಪಾಜಿರವರಿಗೆ ಒಂದು ಪೌರ ಸನ್ಮಾನವನ್ನು ಏನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಒಂದು ಹದಿನೇಳು ಜನ ಜನರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ, ಅರ್ಹ ವ್ಯಕ್ತಿಗಳಿಗೆ, ನಮ್ಮ ರಾಮನಗರ ಜಿಲ್ಲೆಯ ವ್ಯಕ್ತಿಗಳಿಗೆ ಒಂದು ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಅಂತ ಏನು ನಗರಸಭೆಯನ್ನು ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ನಾಳೆ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಮೂರು ಗಂಟೆಗೆ ನಮ್ಮ ತಾಲೂಕಿನ ಇದ್ದಿರ್ತಕ್ಕಂಥ ಇಪ್ಪತ್ತೊಂದು ಜನ ಪ್ಯಾಕ್ಸ್ನ ಸಿಬ್ಬಂದಿ ವರ್ಗದವ್ರಿಗೆ ಮತ್ತೆ ನಮ್ಮ ಪ್ಯಾಕ್ಸ್ನ ಸಿ ಒಗಳಿಗೆ, ಎಲ್ಲ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಪ್ಯಾಕ್ಸ್ ನಿರ್ದೇಶಕರುಗಳಿಗೆ, ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ ನಾನು ತಮ್ಮ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕುಟುಂಬ ಸಮೇತರಾಗಿ ಭಾಗವಹಿಸಿ ಎಲ್ಲರನ್ನೂ ಕರ್ಕೊಂಡ್ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಈ ಮುಖೇನ ಮನವಿಯನ್ನ ಮಾಡ್ತಾ ಇದ್ದೀನಿ. ಬರೀ ರಾಮನಗರ ತಾಲೂಕು ಒಂದೇ ಅಲ್ಲ, ಈಗೇನೋ ಒಂದು ಚನ್ನಪಟ್ಟಣ ತಾಲೂಕು ಇರ್ತಕ್ಕಂಥ ಪ್ಯಾಕ್ಸ್ನ ಇರ್ಬೋದು, ರಾಮ್ ಕನಕಪುರ, ಹಾರೋಹಳ್ಳಿ, ಸೋಲೂರು, ಮಾಗಡಿ, ಚನ್ನಪಟ್ಟಣ ಎಲ್ಲಾ ಪ್ಯಾಕ್ಸ್ನ ನಿರ್ದೇಶಕರುಗಳು, ಅಧ್ಯಕ್ಷ, ಉಪಾಧ್ಯಕ್ಷರುಗಳು ಹಾಗೂ ಪ್ಯಾಕ್ಸ್ನ ಸಿಬ್ಬಂದಿ ವರ್ಗದವರು, ಎಲ್ಲದಕ್ಕಿಂತ ಮುಖ್ಯವಾಗಿ ಕಾರ್ಯನಿರ್ವಾಹಕ ಸಿಬ್ಬಂದಿ ವರ್ಗದವರು, ಸಿಇಒಗಳು ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮಕ್ಕೆ ಬಂದು ತಾವು ಎಲ್ಲರನ್ನೂ ಕರ್ಕೊಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂಡು, ಕ್ರಿಯಾಶೀಲ ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರು ಆದಂತ ಶಶಿಯಣ್ಣ ನೇತೃತ್ವದಲ್ಲಿ ನಡೀತಕ್ಕಂಥ ಮಿನಿ ದಸರಾ ಹಬ್ಬ ಅಂತಾನೆ ಕೂಡ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಏನೊಂದು ಮೂರು ಗಂಟೆಗೆ ಮೆರವಣಿಗೆ, ಸ್ತಬ್ಧ ಚಿತ್ರ ಮೆರವಣಿಗೆ ಸ್ಟಾರ್ಟ್ ಆಗಿ ಸಾಯಂಕಾಲ ನಡೀತಕ್ಕಂಥ ಪೌರ ಸನ್ಮಾನ ಕಾರ್ಯಕ್ರಮಕ್ಕೆ ಒಳಗಾದಂಥ ನಮ್ಮ ಸಿ ಎಂ ಲಿಂಗಪ್ಪ ಅವರು, ಅದೇ ರೀತಿ ಹದಿಮೂರು ಜನ ಹದಿನೇಳು ಜನ ಏನು ಕೆಂಗಲ್ ಹನುಮಂತ ಪ್ರಶಸ್ತಿಗೆ ಆಯ್ಕೆ ಇರ್ತಕ್ಕಂಥ ಹದಿನೇಳು ಜನ, ತದನಂತರ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಮುಂದಿನ ಭಾವಿ ಮುಖ್ಯಮಂತ್ರಿಗಳು, ಈಗ ಹಾಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತೋರ್ವ ಕ್ರಿಯಾಶೀಲ ಮತ್ತು ಮಾಜಿ ಸಂಸದರು, ಕ್ರಿಯಾಶೀಲ ಬಮೂಲ್ನ ಅಧ್ಯಕ್ಷರು ಆದಂಥ ಡಿ ಕೆ ಸುರೇಶ್ ಸಾಹೇಬರು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಜನಪ್ರಿಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅಣ್ಣವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಭಾಗದ ಜನಪ್ರಿಯ ಶಾಸಕರು ಮತ್ತು ಕ್ರಿಯಾಶೀಲ ನಾಯಕರಾದಂಥ ನಮ್ಮ ನೆಚ್ಚಿನ ಬಾಲಣ್ಣವರು ಕೂಡ ಈ ಸಭೆಗೆ ಆಗಮಿಸ್ತಾ ಇದ್ದಾರೆ. ಪಕ್ಕದ ತಾಲೂಕಿನ ಶಾಸಕರಾದಂಥ ಸಿ ಪಿ ಯೋಗೇಶ್ವರ್ ಸಾಹೇಬರು ಕೂಡ ಈ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ಸಹಕಾರಿ ಬಂಧುಗಳಿಗೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಸಹಕಾರಿ ಬಂಧುಗಳಿಗೆ ನಾನು ಇದೇ ನನ್ನ ಆಹ್ವಾನ ಪತ್ರಿಕೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮ ಮುಖೇನ, ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಮುಖೇನ ಮತ್ತೆ ಮಾಧ್ಯಮ ಪತ್ರಿಕೆಗಳ ಮುಖೇನ ನಾನು ನಾನು ವಿನಮ್ರವಾಗಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಏನು ಮಡಿಕೇರಿಯಲ್ಲಿ ನಡ್ತಕ್ಕಂಥ ದಸರಾ ಏನ್ ನೀವು ಕಲಾವಿದರ ತಂಡಗಳನ್ನ ನೋಡ್ತೀರಿ ಮೈ ಮಡಿಕೇರಿ ದಸರಾದಲ್ಲಿ, ಅದೇ ರೀತಿ ಇರ್ತಕ್ಕಂಥ ಎಲ್ಲಾ ಕಲಾವಿದರ ತಂಡ, ಸ್ತಬ್ಧ ಚಿತ್ರ ಮೆರವಣಿಗೆ, ಸಾಯಂಕಾಲ ನಡೀತಕ್ಕಂಥ ಮ್ಯೂಸಿಕಲ್ ನೈಟ್, ಏನೊಂದು ಅದ್ದೂರಿ ರಸಮಂಜರಿ ಕಾರ್ಯಕ್ರಮ, ಚಲನಚಿತ್ರ ನಟರು, ಖ್ಯಾತ ಗಾಯಕರಾದಂಥ ನಮ್ಮ ಮಂಗ್ಲಿಯವರು, ಮತ್ತೆ ಕುನಲ್ ಗಾಂಜಾಲವ ಅಂತ ಅಂದ್ಬಿಟ್ಟು ಜನಪ್ರಿಯ ಭಾರತದ ಹೆಸರಾಂತ ಸಂಗೀತ ನಿರ್ದೇಶಕ ಮತ್ತು ಗಾಯಕ, ಅದೇ ರೀತಿ ಮತ್ತೋರ್ವ ಭಾರತದಲ್ಲಿ ಹೆಸರಾಂತ ಸಂಗೀತ ನಿರ್ದೇಶಕ ಗುರುಕಿರಣ್ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮ ವಿಜೃಂಭಣೆ ನಡೀತದೆ. ಸಮಸ್ತ ರಾಮನಗರ ಜಿಲ್ಲೆಯ ರಾಮನಗರ ಜನತೆಯ ಎಲ್ಲ ನಾಗರಿಕ ಬಂಧುಗಳು ಇದರಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಈ ಒಂದು ರೂವಾರಿಯಾದಂಥ ಶಶಿಯಣ್ಣವ್ರಿಗೆ, ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಇಕ್ಬಾಲ್ ಹುಸೇನಣ್ಣ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಮನವಿಯನ್ನು ಕೂಡ ತಮ್ಮ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಸರ್ಕಾರಿ ಕ್ಷೇತ್ರದ ಎಲ್ಲಾ ಪ್ಯಾಕ್ಸ್ನ ರಾಮನಗರ ಜಿಲ್ಲೆಯ ಏನೀಗ ಒಂದು ಆರು ಕ್ಷೇತ್ರಗಳಿದೆ, ಸೋಲೂರು ಹೊರತುಪಡಿಸಿ ಸೋಲೂರು ನಮ್ಮ ಭಾಗಕ್ಕೆ ಬರಲ್ಲ. ಮಾಗಡಿ, ಚನ್ನಪಟ್ಟಣ, ಕನಕಪುರ, ಹಾರೋಹಳ್ಳಿ, ರಾಮನಗರ, ಮರಳವಾಡಿ, ಬೆಂಗಳೂರು ಸೌತು, ಈ ಎಲ್ಲಾ ಕ್ಷೇತ್ರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಪ್ಯಾಕ್ಸ್ನ ಸಿಇಒಗಳು ತಾವೇ ಆಸಕ್ತರಾಗಿ ಖುದ್ದಾಗಿ ತಾವು ಕುಟುಂಬ ಸಮೇತ ಎಲ್ಲಾ ಪ್ಯಾಕ್ಸ್ ನಿರ್ದೇಶಕ ಅಧ್ಯಕ್ಷರನ್ನ ಕರ್ಕೊಬರ್ಬೇಕು ಅಂತ ಇದು ನನ್ನ ಸವಿನಯ ಆಮಂತ್ರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಎಷ್ಟು ಜನ ಎಷ್ಟು ಜನ ಆಗ್ಬೋದು ಅಂದ್ರೆ ಅದು ಅಂದಾಜು ಸಾಕು ಸಾಕರಿ ನೀವು ಹೇಳಿದ್ದು.
ಈ ನಮ್ಮ ಸಹಕಾರಿಗಳ ಎಲ್ಲ ಟೋಟಲ್ ಕ್ಷೇತ್ರದ ನಮ್ಮ ಸಹಕಾರಿ ಕ್ಷೇತ್ರದಿಂದ ಒಂದ್ ಸಾವಿರ ಜನ ಸೇರಿಸ್ಬೇಕು ಅನ್ನೋ ನಿರೀಕ್ಷೆ ಇಟ್ಕೊಂಡಿದೀವಿ.
ಹಾಂ ಹಾಂ ಆಯ್ತು.
ಅದ್ರಲ್ಲಿ ಯಶಸ್ವಿ ಆಗ್ತೀವಿ ಕೂಡ.